ರಿಯೋ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕವನ್ನ ಪಡೆದಂಥ ಸಾಕ್ಷಿ ಕುಸ್ತಿಪಟು ಈ ದಿವಸ ರಾಜೀನಾಮೆಯನ್ನ ಕೊಟ್ಟು ನಾನಿನ್ನು ಕಣಕ್ಕಿಳಿಯುವುದಿಲ್ಲ, ಯಾಕೆ ಅಂತ ಹೇಳಿದ್ರೆ ಅತ್ಯಾಚಾರಿ ಒಬ್ಬ ಕುಸ್ತಿ ಫೆಡರೇಷನ್ ಬ್ರಿಜಭೂಷಣ್ ಆಗೋದನ್ನ ನಾನು ನೋಡ್ಲಾರೆ ಅಂತ ಅಂದ್ಲು. ದುಃಖದ ವಿಧೇಯವನ್ನ ಹೇಳ್ತಾ ಇದ್ದಾಗ ಎಲ್ಲರ ಭಾರತೀಯರ ಎದೆಯಲ್ಲಿ ಏನಾಗಿದೆ, ನನ್ನ ದೇಶದಲ್ಲಿ ಏನಾಗ್ತಿದೆ, ಹೆಣ್ಣು ಮಕ್ಕಳು ಯಾಕೆ ಹೀಗೆ ಅವಮಾನಿತರಾಗಿ ಇರಬೇಕು ಅನ್ನುವ ವ್ಯಾಕುಲತೆಯೋ ಕುಕ್ಕಲತೆಯೋ ಅಸಹನೀಯವೋ ಅಸಮಾಧಾನವೋ ನಮ್ಮ ಎದೆಯೊಳಗೆ ಭೀಕರವಾಗಿ ಬಿರುಗಾಳಿ ಏಳುತ್ತೆ ಸರ್. ಸೌಜನ್ಯರು ತೀರ್ಕೊಂಡು ಇಂದಿಗೆ ಹನ್ನೊಂದು ವರ್ಷ ಮುಗಿದು ಹನ್ನೆರಡು ವರ್ಷದತ್ತ ದಾಪುಗಾಲಾಗ್ತಿದೆ. ಕುಟುಂಬ ಇನ್ನೂ ದುಃಖದಲ್ಲಿ ಮುಳುಗಿದೆ. ಅವರೂ ಕೂಡ, ಅತ್ಯಾಚಾರಿಗಳು ಕೂಡ ಯಾರೋ ಪ್ರಬಲವಾಗಿ ತಮ್ಮ ಧ್ವನಿಯನ್ನು ಮೇಲೆತ್ತುತ್ತಿದ್ದಾರೆ, ನ್ಯಾಯ ಸಿಗದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಇದೊಂದು ಅಸಹನೀಯ ಕಟ್ಟೆ ಒಡೆದಿದೆ ಆ ಭಾಗದ ಜನಕ್ಕೆ. ಅದೇ ರೀತಿಯಾಗಿ ನಮ್ಮ ಇನ್ನೊಂದು ಮೂಲೆಯಲ್ಲಿ ಪಾಪ ಆ ಕುಟುಂಬವನ್ನ ವಿವಾಸ್ತ್ರಗಳಿಸ್ತಾರೆ. ನ್ಯಾಯಾಲಯ ಸುಮೋಟೋ ಮಾಡ್ಕೋಬೇಕಾಗತ್ತೆ. ಮತ್ತೊಂದು ಪ್ರಕರಣದಲ್ಲಿ ಸ್ವಾಮೀಜಿಯೊಬ್ಬರು ಬೇಲ್ ಮೇಲೆ ಬರ್ತಾರೆ. ಮತ್ತೊಬ್ಬ ಸರ್ಕಾರವನ್ನೇ ಮುನ್ನಡೆಸುವಂತೆ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ದಂಧೆ ಮಾಡ್ತಾನೆ. ಅಧಿಕಾರಿಯೊಬ್ಬ ಪ್ರಾಮಾಣಿಕತೆಯ ಫೋಸ್ ಹಾಕೊಂಡು ಮೋಸ ಮಾಡ್ತಾನೆ ಹೆಣ್ಣು ಮಕ್ಕಳನ್ನ ಇಟ್ಕೊಂಡೆ ಅವನು ಕೂಡ. ಇದೊಂದು ದುಃಖಮಯವಾದಂತಹ ಸಮಯ. ಈ ವರ್ಷ ಅಂತ್ಯವಾಗ್ತಾ ಇದೆ. ಹಿಂದೂಗಳಿಗೆ ಯುಗಾದಿ ಹಬ್ಬ ಹೊಸ ವರ್ಷವನ್ನ ಮುನ್ನಡೆಯನ್ನ ತಂದ್ರೆ ಕ್ಯಾಲೆಂಡರ್ ವರ್ಷದಲ್ಲಿ ಮೂವತ್ತೊಂದು ಡಿಸೆಂಬರ್ ಮುಕ್ತಾಯದ ದಿನ ಹೊಸ ವರ್ಷಕ್ಕೆ ನಾಂದಿ ಆಡುತ್ತೆ. ಸಂಕ್ರಾಂತಿ ಸೂರ್ಯನ ಪಥಚ ಬದಲಾವಣೆಯಿಂದ ಪ್ರಾರಂಭ ಆಗ್ತಾ ಇದೆ.
ಸೌಜನ್ಯಳ ಕುಟುಂಬವು ದುಃಖದಿಂದ ಮುಳುಗಿದೆ. ಅವರ ಹೋರಾಟಗಾರರೂ ಕೂಡ ಬರಿಗಾಲಲ್ಲಿ ನಿಂತು ಹೋರಾಟ ಮಾಡ್ತಿದ್ದಾರೆ. ಸೌಜನ್ಯಕ್ಕಾಗೂ ಸರ್ಕಾರಗಳು ಧ್ವನಿ ಎತ್ತುತ್ತಾ ಇಲ್ಲ, ವಿರೋಧ ಪಕ್ಷಗಳು ಕೂಡ ಮೌನ ವಹಿಸ್ತಾ ಇದೆ. ಯಾಕೆ ಈ ಸ್ಥಿತ್ಯಂತರವಾಗ್ತಿದೆ? ಯಾಕೆ ಪ್ರತಿಧ್ವನಿಸ್ತಾ ಇಲ್ಲ? ಹೆಣ್ಣು ಮಕ್ಕಳ ವಿಷಯದಲ್ಲಿ ನಾವ್ಯಾಕೆ ಇಷ್ಟೊಂದು ಕಠೋರವಾಗಿ ನಿಲುವುಗಳನ್ನ ಹೊಂದುತ್ತಾ ಇದ್ದೇವೆ? ಕೊಲೆಗಡಕರು, ಅತ್ಯಾಚಾರಿಗಳು ನಮ್ಮನ್ನು ಆಳುವಂತದ್ದಾಗುತ್ತಾ ಇದೆಯೇನೋ ಅನ್ನುವ ಭೀತಿ ನಮ್ಮನ್ನು ಆವರಿಸ್ತಾ ಇದೆ ಜನಸಾಮಾನ್ಯರು. ಸತ್ಯದ ಪಥ ಅಂತ ಹೇಳಿದ್ರೆ ಮುಳ್ಳಿನ ಮೇಲೆ ಮುನ್ನಡೆಯುವುದು ಆಗೋಗಿದೆ. ಇದೊಂದು ವ್ಯವಹಾರಿಕವಾದಂಥ ಮಾತು ಅಥವಾ ಫಿಲಾಸಫಿಕ್ ಆದಂಥ ಮಾತು ಅಂತ ಅಲ್ಲ. ಯಾವುದೇ ಪೋಷಕ ತನ್ನ ಮಗುವನ್ನ ಬೆನ್ನಿಗೆ ಕಟ್ಟಿಕೊಂಡು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಬೆಳೆಸ್ತಾ ಆ ಸ್ಪರ್ಧೆಯಲ್ಲಿ ಸೋತು ಹೋದರೆ ಬೇರೆ ವಿಚಾರ, ಆದರೆ ಬದುಕೇ ಸೋಲು ಸೋಲ್ತಿರುವ ಈ ಸಂದರ್ಭದಲ್ಲಿ ನಾಗರಿಕರಾಗಿ ನಾವು ಮಾಡಬಹುದಾದ ಕರ್ತವ್ಯ ಹೆಣ್ಣು ಮಕ್ಕಳನ್ನ ಉಳಿಸಿಕೊಳ್ಳುವ ಪ್ರಕ್ರಿಯೆ. ಸಾವಿರ ಸಾವಿರ ಗಟ್ಟಲೆ ಭ್ರೂಣ ಹತ್ಯೆಗಳು ನಮ್ಮ ಮುಂದೆ ನಿಂತಿವೆ. ಹೆಣ್ಣು ಮಕ್ಕಳನ್ನ ಯಾರು ಕೊಲ್ಲಬಾರ್ದಾಗಿತ್ತು ವೈದ್ಯರು ಅವರೇ ಕೊಲ್ತಿದ್ದಾರೆ. ಎಲ್ಲ ವೈದ್ಯರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾರು ತಾಯ್ತನದಿಂದ ಹೆಣ್ಣು ಮಗಳು ಕೂಡ ವಂಶೋದ್ಧಾರಕಳು ಅನ್ನುವ ಭಾವನೆಯಿಂದ ನೋಡ್ಬೇಕಾಗಿತ್ತು, ಆ ಪ್ರಕ್ರಿಯೆ ಆ ಕುಟುಂಬದಲ್ಲಿಯೂ ನಡೀತಾ ಇಲ್ಲ. ಗಂಡು ಮಕ್ಕಳಿಗೆ ಹೆಣ್ಣು ದಿಕ್ಕಿಲ್ಲ. ಈ ಎಲ್ಲ ವಿಚಾರಗಳು ಗೊತ್ತಾಗಿಯೂ ಕೂಡ ಈ ಅಸಹನೀಯ ಅಸಮಾಜ ಪರಿಸ್ಥಿತಿ ಇದು ಉದ್ಭವ ಆಗ್ತಾ ಇರುವಂಥದ್ದು ನಮ್ಮನ್ನು ಅಂತ ಹೇಳಿದ್ರೆ ಸಮಾಜಮುಖಿ ಚಿಂತಕರನ್ನು ಅಥವಾ ವಿವೇಚನೆಯುಕ್ತ ಯೋಚನೆಯನ್ನು ಹೊಂದಿರುವವರನ್ನ ವ್ಯಾಕುಲತೆಗೆ ತಳ್ಳುತ್ತಾ ಇದೆ. ನಮ್ಮ ಸಾಕ್ಷಿ ಶೂ ಅನ್ನು ವೇದಿಕೆಯ ಮೇಲೆ ಇಟ್ಟು ಪ್ರೆಸ್ ಮೀಟ್ನಲ್ಲಿ ಕಣ್ಣೀರನ್ನು ಹಾಕುತ್ತಾ ಅಯ್ಯೋ ಅನ್ನೋ ರೀತಿಯಲ್ಲಿ ಧಿಕ್ಕಾರವನ್ನ ದಾಖಲಿಸ್ತಾ ಇರೋದು ಜಗತ್ತಿನಾದ್ಯಂತ ನೋಡ್ತಾ ಇದೆ. ಇದೊಂದು ಹೆಣ್ಣು ಮಕ್ಕಳನ್ನು ಬಳಿದು ತಿನ್ನುವ ದೇಶ ಅಂತ ಬಿಂಬಿತವಾಗಿ ಬಿಟ್ರೆ ಏನಾಗ್ಬೋದು? ನನ್ನ ದೇಶದ ಗತಿ, ಇಲ್ಲಿಯ ನಿಜವಾದ ಪುರುಷರ ಗತಿ ಏನಾಗಬೇಕು? ಮನುಷ್ಯತ್ವವನ್ನ, ಮಾನವೀಯತೆಯನ್ನ ಬೆರೆಸುತ್ತಿರುವ, ಬೆರೆಯುತ್ತಿರುವ, ಬೆಳೆಸುತ್ತಿರುವವರ ಕಥೆ ಏನಾಗಬೇಕು?
ಇದನ್ನ ಸಹಿಸ್ಕೋಬಾರದು. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ವಿಚಾರವನ್ನ ಸಹಿಸ್ಕೋಬಾರದು. ಯಾಕೆ ಅಂತ ಹೇಳಿದ್ರೆ, ಇಂಥವರು ಪ್ರಬಲ ಸ್ಥಾನಕ್ಕೆ ಬರ್ತಿದ್ದ ಹಾಗೆ ದುರ್ಬಲರು ಆ ಪ್ರಬಲ ಸ್ಥಾನದ ಪೈಪೋಟಿಗ ಯುಕ್ತವಾಗಿ ಹೋದ್ರೆ ಅವರು ಬಳಸ್ಕೊಳ್ಳದೆ ಮತ್ತೇನ್ ಮಾಡೋರು? ದುರ್ಜನರು ದುರ್ಜನಯುಕ್ತವಾಗಿಯೇ ವರ್ತಿಸ್ತಾರೆ. ಯಾರೋ ಒಬ್ರು ಹೇಳಿದ್ರು ಪ್ರಧಾನಮಂತ್ರಿಯನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ. ಅದು ಯಾವ ರೀತಿಯಲ್ಲಿ ಅಕ್ಷಮ್ಯವೋ ಅದೇ ರೀತಿಯಾಗಿ ಬಾಪುವನ್ನ ಗುಂಡಿಕ್ಕದವರನ್ನು ವೈಭವೀಕರಿಸುವುದು ಕೂಡ ತಪ್ಪೇ. ನಾವೆಲ್ಲರೂ ಮನುಷ್ಯ ಸಹಜ ಪ್ರೀತಿಯಿಂದ ಬೆಳಿಬೇಕಾದವರು. ಯಾವುದೇ ಮನುಕುಲವನ್ನ ಅಂತ್ಯ ಮಾಡಲಿಕ್ಕೆ, ಅವಸಾನದೆಡೆಗೆ ತಳ್ಳಲಿಕ್ಕೆ ಇಲ್ಲ. ಇದನ್ನು ಈ ದಿವಸ ಪ್ರಧಾನಮಂತ್ರಿಯವರು ಹೇಳಿಕೆಯಲ್ಲಿ ಇದನ್ನು ದಾಖಲಿಸಿದ್ದಾರೆ. ಅಸಂತೋಷ, ಅನ್ಯ ಧರ್ಮವನ್ನ ಸಹಿಸಿಕೊಳ್ಳದೆ ಹಿಂದೂ ರಾಷ್ಟ್ರವನ್ನ ಮಾಡ್ತೇವೆ ಅನ್ನುವಂಥದ್ದು ತಪ್ಪು ಅನ್ನುವಂಥ ಭಾವನೆಯ ಯುಕ್ತವಾದಂಥ ಹೇಳಿಕೆಯನ್ನ ಪ್ರಧಾನಮಂತ್ರಿ ದಾಖಲಿಸಿದ್ದಾರೆ. ಅವರ ಹೇಳಿಕೆಯನ್ನ ನಾವು ಗೌರವಿಸುವ ನಿಟ್ಟಿನಲ್ಲೇ ನಾವು ನೋಡಬೇಕು. ಅದೇ ರೀತಿಯಾಗಿ ಈತ ಏನು ಬ್ರಿಜು ಭೂಷಣ್ ಏನಿದ್ದಾನೆ ಮನುಷ್ಯ ಎಂ ಪಿ, ಇವನನ್ನ ಮೊದಲ ಅಮಾನತುಗೊಳಿಸ್ಬೇಕು. ಇಂಥವರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದ್ರೆ ನಮ್ಮ ಮಕ್ಕಳ ಸ್ಥಿತಿ ಏನಾಗುತ್ತೆ? ಯಾರಾದರೂ ಘನತೆಯುಕ್ತವಾದಂಥ ವ್ಯಕ್ತಿಗಳು ಮಕ್ಕಳು ಕುಸ್ತಿಪಟು ಆಗ್ಲಿಕ್ಕೆ ಸಾಧ್ಯವಾ? ಶಾಲೆಗೆ ಹೋದ ಮಕ್ಕಳನ್ನ ತಿಂದ ಸೌಜನ್ಯಳ ಕಿರಾತಕರು ಮತ್ತೆ ಶಾಲೆಗೆ ಕಳಿಸ್ಲಿಕ್ಕೆ ಸಾಧ್ಯವಾ? ಎಷ್ಟೊಂದು ಪ್ರೆಗ್ನೆನ್ಸಿ, ನಲವತ್ತಾರು ಜನ, ನಲವತ್ತಾರು ಸಾವಿರ ಮೈನರ್ ಮಕ್ಕಳು ಪ್ರೆಗ್ನೆಂಟ್ ಆಗಿದ್ದಾರೆ. ಮಕ್ಕಳೇ ಮಕ್ಕಳನ್ನ ಹಡಿಯುವ ಸ್ಥಿತಿಗೆ ತಲುಪಿದ್ದಾರೆ ಅಂತಂದ್ರೆ ಅಷ್ಟು ಜನ ಮಕ್ಕಳ ಮನಸ್ಥಿತಿ ಏನಾಗಬೇಕು? ಅವರು ಬದುಕಿನುದ್ದಕ್ಕೂ ಯಾವ ರೀತಿಯ ಆತಂಕದಲ್ಲಿ ಉಳಿಬೇಕು ಅನ್ನುವಂಥದ್ದು ಯಾಕೆ ಸಮಾಜಮುಖಿ ಕಲ್ಯಾಣ ರಾಷ್ಟ್ರದ ಗುಣ ಆಗ್ತಿಲ್ಲ ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯಗಳಲ್ಲಿ ಒಂದು. ಕಲ್ಯಾಣ ರಾಷ್ಟ್ರದ ಗುಣ ಮೃದುತ್ವ, ಮಾನವೀಯತೆ, ಮಮಕಾರ ಮತ್ತು ನಿಜ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವ. ಎಲ್ಲಿಯೂ ಇದನ್ನ ವಿಫಲಗೊಳಿಸುವ ನಿಟ್ಟಿನಲ್ಲಿ ಅತ್ಯಾಚಾರಿಗಳು ವೈಭವೀಕರಣ ಪೂರ್ವಕವಾಗಿ ನಡೆಯುತ್ತಿದ್ದಾರೆ. ಯಾವ ಸಂದೇಶವನ್ನು ತಾರ ಸಾರ್ತಿದ್ದಾರೆ? ಗುರುವನ್ನ ವಿವೇಕಯುಕ್ತವಾದಂತಹ ಸ್ವಾಮಿಯೊಬ್ಬರು ವರ್ತಿಸಿದ ರೀತಿ ಅಸಹನೀಯ. ಅವನನ್ನು ಪೂಜ್ಯ ಸ್ಥಾನಕ್ಕೆ ಹೇಳಿರುವಂಥದ್ದು ಅವನು ನಡೆಸುವ ವ್ಯಾವಹಾರಿಕ ಶಿಕ್ಷಣ ದಂಧೆ. ಬ್ರಿಜು ಬಡಿ ಭೂಷಣ್ ನಡೆಸ್ತಾ ಇರೋದು ವ್ಯಾವಹಾರಿಕ ಶಿಕ್ಷಣ ದಂಧೆ. ಬಹಳಷ್ಟು ಶಾಲೆಗಳನ್ನ ವ್ಯಾವಹಾರಿಕ ಶಿಕ್ಷಣ ದಂಧೆ. ಇದು ಎಲ್ಲಿಯೂ ಆತಂಕವನ್ನ ಸೃಷ್ಟಿ ಮಾಡುತ್ತೆ. ನಾವೊಂದು ಸಣ್ಣ ಸಂಸ್ಥೆಯನ್ನು ಕಟ್ಕೊಂಡು ಒಂದಷ್ಟು ಮಕ್ಕಳನ್ನ ಸಾಕ್ತಾ ಇರ್ಬೋದು, ಅದು ದೊಡ್ಡ ವಿಷಯ ಏನಲ್ಲ. ನಾಳೆ ಮುಚ್ಚಿ ಬಿಡುವ ಸಾಧ್ಯತೆಯೂ ಇರಬಹುದು. ಆದರೆ ಹಸಿದವರ ಸಂಕಟ, ಅಸಹಾಯಕತೆಯ ಸಂಕಟ ಮತ್ತು ಬಲಿಷ್ಠನೊಬ್ಬನ ಎದುರಿಗೆ ಅಂಗಲಾಚುವ ಪರಿಸ್ಥಿತಿಯಲ್ಲಿಯೇ ಇಲ್ಲದವರು ಇರಬೇಕಾದಂಥದ್ದು ಅಸಹನೀಯ. ಇದೊಂದು ಹೆಣ್ಣು ಮಕ್ಕಳಿಗೆ ಈ ವರ್ಷವಾದರೂ ಬರುವ ವರ್ಷವಾದರೂ ನಮ್ಮ ಮನಸ್ಥಿತಿಯ ಬದಲಾವಣೆಗೆ ಶಕ್ತಿ ತುಂಬಿಕೊಳ್ಳೋಣ. ಸಹಮತದ ಹೂನಗೆಯನ್ನ ನಮ್ಮ ಸಹಭಾಗಿಗಳೊಡನೆ ನಗೋಣ. ಮಹಿಳೆ ಇಲ್ಲ ಅಂದು ಕೂಡಲೇ ಆಗ್ಬೋದಾದ ಪರಿಸ್ಥಿತಿ ಇತ್ತೀಚೆಗೆ ಕರ್ನಾಟಕದಲ್ಲಿ ಎದ್ದು ಕಾಣ್ತಿದೆ. ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಕಾರ್ಮಿಕರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಭ್ರೂಣದ ಕಗ್ಗೊಲೆ, ಮೂವತ್ತು ಸಾವಿರಕ್ಕೂ ಮೀರಿದ ಭ್ರೂಣದ ಕಗ್ಗೊಲೆ ಇದೆಯಲ್ಲ, ಇದು ಪುರುಷರಷ್ಟೇ ಬದುಕಬೇಕೆನ್ನುವ ಹಂಬಲತದಿಂದ ಆದಂತಹ ಪ್ರಕ್ರಿಯೆ. ಆದರೆ ಹೆಣ್ಣಿಲ್ಲ ಮತ್ತು ಕೊಲ್ಲುವ ಮನಸ್ಥಿತಿಯಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕೆ ಸಮಾಸಮವಾಗಿ ಇದ್ರೂ ಕೂಡ ಹೆಣ್ಣು ಮಕ್ಕಳು ಮದುವೆ ಮಾಡಿಕೊಳ್ಳಲು ಒಪ್ಪುತ್ತಿಲ್ಲ. ಒಂಟಿಯಾಗಿರುವುದೇ ಮಹಾ ಮೇಲು ಅನ್ನುವಂತಹ ಪ್ರಕ್ರಿಯೆಯಲ್ಲಿ ಅವರಿದ್ದಾರೆ. ದುಃಖದ ಅನುಸಂಧಾನ ಭಾರಿ ಮುಖ್ಯ ಆಗುತ್ತೆ. ಅವಮಾನಿತವಾಗಿರುವಂತಹ ಈ ಸಂದರ್ಭದಲ್ಲಿ ಬ್ರಿಜುಭೂಷಣ್ ನಡೆಸಿದಂತಹ ಸಾಕ್ಷಿಯ ಮೇಲೆ ನಡೆಸಿದ ಲೈಂಗಿಕ ದೌರ್ಜನ್ಯ, ದೌರ್ಜನ್ಯಳ ಸೌಜನ್ಯಳ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯ, ಮೂವತ್ತು ಸಾವಿರಕ್ಕೂ ಮಿಗಿಲಾದಂಥ ಭ್ರೂಣ ಹತ್ಯೆ, ಹೆಣ್ಣು ಮಕ್ಕಳ ಕಗ್ಗೊಲೆ, ಬೆತ್ತಲೆಗೊಳಿಸಿದ ಆ ಪ್ರಕರಣ, ನೂರೆಂಟು ಮಕ್ಕಳನ್ನು ಅನುಭವಿಸಿದರೂ ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಅಲ್ಲದ ಸರ್ಕಾರಗಳು, ಸ್ವಾಮೀಜಿ ವಿಷಯದಲ್ಲಿ ಇವೆಲ್ಲ ಏನನ್ನು ತೋರಿಸ್ತಿದೆ? ಸತ್ತ ಸಮಾಜದಲ್ಲಿ ನಾವಿದ್ದೇವೋ ಅಥವಾ ಸತ್ತಂತೆ ನಟಿಸಿ ಅನ್ನುವ ರೀತಿಯಲ್ಲಿ ಅಧಿಕಾರಯುತವಾದಂತಹ ಅಧಿಕಾರವು ಮುನ್ನಡೆಯುತ್ತಿದೆಯೋ ಅರ್ಥ ಆಗೋದಿಲ್ಲ. ಪ್ರಭುತ್ವ ಯಾವಾಗಲೂ ದುರ್ಬಲ ಪರವಾಗಿರಬೇಕು. ನಾವೇ ಪ್ರಭುಗಳು ಅಂದಾಗಿಯೂ ಕೂಡ ನಮ್ಮನ್ನ ಬಸವಳಿಯುವಂತೆ, ಅಸಹಾಯಕವಾಗಿ ಮಾಡುವಂತೆ ಮಾಡುವ ವ್ಯವಸ್ಥೆಗೆ ನಮ್ಮ ಧಿಕ್ಕಾರ ಇದೆ. ಈ ಧಿಕ್ಕಾರವನ್ನು ದಾಖಲಿಸ್ತಲೇ ಹೊಸ ವರ್ಷಕ್ಕೆ ಸೌಜನ್ಯಗಳಿಂದ ಹೊಸ ಪಥದತ್ತ ಜಗತ್ತು ಜಾರ್ಲಿ. ಬ್ರಿಜಭೂಷಣ್ ಒಳಗಡೆ ಇರುವ ಕೀಚಕತನ ನಾಶವಾಗಲಿ. ಪ್ರಧಾನಮಂತ್ರಿ ಮೋದಿಯವರು ಹೇಳಿದ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವ ವೇದವಾಕ್ಯ ಘೋಷಕ್ಕೆ ಮಾತ್ರ ಸೀಮಿತವಾಗದೆ ಪ್ರಾಯೋಗಿಕವಾಗಿ ಅದು ಮುನ್ನಡೆಯಲಿ. ಯೋಚಿಸ್ತಾ ಇದ್ದೇವೆ. ಹಸಿರನ್ನು ಅರಳಿಸುವ ನಮ್ಮ ರೈತರಿಗೆ ಹೆಣ್ಣು ಮಕ್ಕಳು ಸಿಗುವಂತಾಗಲಿ. ಈ ಅಸಮತೋಲನ ಸಮತೋಲನಕ್ಕೆ ಬರಲಿ, ಎಲ್ಲರೂ ಊನಗೆ ಚೆಲ್ಲುವ ನಿಟ್ಟಿನಲ್ಲಿ ಮುನ್ನಡೆಯಲಿ ಎನ್ನುವುದಷ್ಟೇ ನಮ್ಮ ಆಶಯ. ಸೌಜನ್ಯಳಿಗೆ ಈ ಬಾರಿ ಆದರೂ ನ್ಯಾಯ ಸಿಗಬೇಕು. ಸಾಕ್ಷಿ ಮತ್ತೊಮ್ಮೆ ಅಖಾಡಕ್ಕಿಳಿಯಬೇಕು. ಬೆತ್ತಲೆಗೊಳಿಸಿದ ಆ ಮಕ್ ಮನಸ್ಥಿತಿಗಳು ಬೆತ್ತಲಾಗಿ ತಪ್ಪೊಪ್ಪಿಗೆಯ ಹಣೆಯನ್ನು ಒತ್ತಬೇಕು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇಲ್ಲಿ ಕೊಲ್ಲುವ ಮನಸ್ಥಿತಿ ಬದಲಾಗಬೇಕು. ನಮ್ಮಗಳ ಭವಿಷ್ಯ ಬದುಕಿನೆಡೆಗೆ ಜಾರಬೇಕು ಅನ್ನುವಂಥದ್ದೊಂದು ಆಶಯ. ಆ ಕಾರಣಕ್ಕೆ ಈ ಹೊಸ ವರ್ಷ ಹೊಸ ಪಥಚಲನ, ಸೂರ್ಯ ಪಥಚಲನೆ ಮಾಡುವುದಲ್ಲ, ನಮ್ಮ ಮನಸ್ಸುಗಳು ಮಹಿಳೆಯರತ್ತ, ಮಕ್ಕಳತ್ತ, ಹೆಣ್ಣು ಮಕ್ಕಳತ್ತ ಪಥಚಲನೆಗೊಳ್ಬೇಕು. ಅದು ಸೌಜನ್ಯಪೂರ್ವಕವಾಗಿರಬೇಕು.
ಎಲ್ಲೋ ಯಾರೋ ಹೇಗೋ ಏನೋ ಮನೆ ಮಠ ಬಿಟ್ಟು ಹೋರಾಟವನ್ನು ಮಾಡ್ತಿದ್ದಾರೆ, ಧ್ವನಿ ಎತ್ತಿ ಕೂಗ್ತಾ ಇದ್ದಾರೆ, ನಮಗೆ ನ್ಯಾಯ ಬೇಕು ಅಂತ. ಆ ನ್ಯಾಯದ ಆ ನ್ಯಾಯದ ಪ್ರಥಮ ಅಕ್ಷರದಲ್ಲೇ ಇರುವ ನಾವು, ಆ ನ್ಯಾಯವು ಪ್ರತಿಯೊಬ್ಬರಿಗೂ ಸರಿಸಮಾನವಾಗಿ ಹಂಚಲ್ಪಡಲಿ ಅನ್ನುವುದಷ್ಟೇ ಆಶಯ, ಉದ್ದೇಶ, ಅಂತಃಕರಣ. ನಮಸ್ಕಾರ ತಮಗೂ ಕೂಡ.